ಸಾಂಗ್ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡಿದ್ದು ಇವತ್ತಿಗೆ. ನಮ್ಮ Maarutha ಸಿನಿಮಾದಲ್ಲಿ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ನನಗೆ ಯಾವಾಗಲೂ ಒಂದು ಮನ್ಸಾರೆ ಹೇಳ್ತಾರೆ, ಒಂದು ಖುಷಿ ಏನು ಅಲ್ಲ, ಒಂದು ಭಯ ಏನು ಅಂತ ಹೇಳಿದ್ರೆ, ನಾನು ನೋಡಿರಲ್ಲ ಯೂಶ್ವಲಾಗಿ. ಯಾಕಂದರೆ ಬೇರೆ ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಯೂಶ್ವಲಾಗಿ, ನೋಡ್ಬಿಟ್ಟು ಇದು ಓಕೆ, ಇದು ಹಿಂಗೆ ಬಂದಿದೆ ಅಂತ ನಂಗೆ ಗೊತ್ತಿರುತ್ತೆ, ಸಿನಿಮಾ ನೋಡುತ್ತೆ. ಇದು ನೋಡ್ಬೇಕು ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗಿದೆಯಾ ಅಂತ. ಫಸ್ಟ್ ಶಾಟು ಓಪನ್ ಆಗಿನ ಮುಂಚೆ ರಮೇಶ್ ಸರ್ ಒಂದು ಮಾತು ಹೇಳಿದ್ರು ಮೊನ್ನೆ ಸಿಕ್ಕಿದಾಗ, ನೀವು ಲಿರಿಕಲ್ ವೀಡಿಯೋ ನೋಡಿ ಆಮೇಲೆ ನೀವು ಮಾತಾಡಲ್ಲ ನೋಡಿ ಅಂತ ಏನೋ ಹೇಳಿದ್ರು. ಜನರಲ್ಲೇ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಫಸ್ಟು ಶಾಟ್ ನೋಡಿದಾಗ ನನಗೆ ಒಂದು ಫೇಡ್ ಔಟ್ ಒಂದು ಶಾರ್ಟ್ ಓಪನ್ ಆಯ್ತು. ನನ್ನ ಬೃಂದಾಗ ಹೇಳ್ದೆ, ಪಕ್ಕ ಇದೆ ಅಥವಾ ಕ್ರೇಜಿ ಆಗಿದೆ ಅಂತ. ಹೆಂಗೆ ಹೇಳ್ತಿರೋ, ಇನ್ನೂ ಸಾಂಗೇ ಸ್ಟಾರ್ಟ್ ಆಗಿಲ್ಲ ಅಂತ. ಇಲ್ಲ ಓಪನಿಂಗ್ ನೋಡಿ ಯಾಕೋ ಒಂದು ಫೀಲಿಂಗ್ ಬರ್ತಾ ಇದೆ ಅಂತ. ಫಸ್ಟು ಶಾಟ್ ಬೃಂದಾಗ ಒಂದು ಏನು ದೇವತೆದು ಒಂದು ಭಕ್ತಿ ಲುಕ್ಕಲ್ಲಿರೋದು ಒಂದು ಫೋಟೋ ನೋಡ್ಬಿಟ್ಟು ನನಗೆ ಅಪ್ಪ ಅಪ್ಪ ಅನಿಸ್ತು. ಲೈಕ್ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಯೂಶಲಾಗೆ ಒಂದೇನೋ ಒಂದು ಡಿವೈನ್ ಫೀಲ್ ಇರೋ ಒಂದು ಲುಕ್ ಬಂದರೆ ಅದು ನೋಡೋಕ್ಕೆ ಒಂದು ಖುಷಿ. ಇತ್ತೀಚೆಗೆ ಯಾವುದೇ ಸಿನಿಮಾಗಳು ತೊಗೊಂಡ್ರು ಹೀರೋಯಿನ್ ಅಂದರೆ ಗ್ಲ್ಯಾಮರು, ಹೀರೋಯಿನ್ ಅಂದರೆ ಎಕ್ಸ್ಪೋಸಿಂಗ್, ಈ ಥರನೇ ಆಗೋಗಿದೆ. ಬಟ್ ಯಾವಾಗಲೂ ಹುಡುಗರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಇಂಡಿಯನ್ ಹುಡುಗಿರು ಇಂಡಿಯನ್ ಕಲ್ಚರ್ ಇರ್ತಾನೆ ನಮ್ಗೆ ಹುಡುಗರಿಗೆ ಇಷ್ಟ. ಬಟ್ ಈ ದೇವ್ರ ಸಾಂಗ್ ಇದ್ದಾಗ ನನಗೆ ಏನು ನೋಡಿದಿಲ್ಲ, ಒಂದು ಶಾರ್ಟ್ ನೋಡಿದ ತಕ್ಷಣ I was like totally taken aback. First credits ಅದು ಆ್ಯಕ್ಚುಲಿ ಸಲ್ಲಬೇಕಾಗಿರೋದು ಡೈರೆಕ್ಟರ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಲಿರಿಕ್ಸ್ ಅವ್ರು ಬಂದಿದ್ದು ನನ್ನ ಪರ್ಸ್ನಲ್ ಫೇವ್ರೇಟ್ ಸಾಂಗು ಇದು, ಮತ್ತು ಇನ್ನೊಂದು ಹರಿಚರಣ್ ಇನ್ನೊಂದು ಹಾಡಿದ್ದಾರೆ, ನನಗೆ ಅವೆರಡು ಪರ್ಸ್ನಲ್ ಫೇವ್ರೇಟು. ತುಂಬ ತುಂಬ ಇಷ್ಟ ಆಗಿದ್ದು ಲಿರಿಕ್ಸು. ಒಂದು ದೇವಿ ಮೇಲೆ ಹಾಡು ಮಾಡೋದು ಸಿನಿಮಾ ಕತೆಗೆ ಸೂಕ್ತವಾಗಿ ದೇವಿ ಮೇಲೆ ಹಾಡು ಮಾಡೋದು ತುಂಬ ತುಂಬ ಕಷ್ಟ. ಬಟ್ ಕತೆಗೆ ಕರೆಕ್ಟಾಗಿ ಬ್ಲೆಂಡ್ ಆಗೋ ಥರ ಒಂದು, ಯಾಕೆ ನನಗೆ ಕತೆ ಗೊತ್ತಿರೋದ್ರಿಂದ ಒಂದು ವಿಜುವಲ್ಸ್ ಎಲ್ಲ ನೋಡಿದಾಗ ತುಂಬ ತುಂಬ ಇಷ್ಟ ಆಯ್ತು. ಹಾಗೂ ಬೃಂದ ಅವ್ರ ಎಮೋಷನ್ಸು ಯಪ್ಪ ತುಂಬ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ನನಗೆ ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಅನಿಸ್ತದೆ ಅಂದರೆ, ಓ ಬೃಂದಾಗ ಒಂದು ಒಳ್ಳೆ ಸಾಂಗ್ ಸಿಕ್ಬಿಡ್ತಲ್ಲ, ಒಂದು ಒಳ್ಳೆ ಪೋಸ್ಟರ್ ಸಿಕ್ಬಿಡ್ತಲ್ಲ, ನಮ್ದು ಯಾವ ಗುರು ಅಂತ ಕಾಯ್ತಾ ಇದೀನಿ. ಸೊ ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನಾರಾಯಣ್ ಸರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಅವ್ರ ಜೊತೆ ಹೇಳ್ಬೇಕಂದ್ರೆ, ಫಸ್ಟ್ ಡೇ ಸೆಟ್ಟಿಗೆ ಬಂದಾಗ ನನಗೆ ಒಂದು ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಸರ್ಗೆ ಏನು ಬೇಕೋ ಅದೇ ಥರ ಆ್ಯಕ್ಟ್ ಮಾಡೋಕೆ. ಯಾಕಂದರೆ ಯೂಶ್ವಲಾಗಿ ಅವ್ರು ಈ ಥರ ಅಂತ ಹೇಳಿದಾಗ ನಾನು ಏನೇ ಟ್ರೈ ಮಾಡೋದು ಅದು ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ನಾನು ಆ್ಯಸ್ ಅನ್ ಆ್ಯಕ್ಟರ್ ಏನೇ ಹೇಳಿದ್ರು ನಾನು ಕೇಳ್ತಾ ಇದ್ದೆ, ಓಕೆ ಇದು ವರ್ಕ್ ಆಗ್ತಾಯಿಲ್ಲ ಅನ್ಸುತ್ತೆ, ಇದೇನು ಇದು ಇವರೇನೋ ಹೇಳ್ತಾರೆ ಅಂತ. ಬಟ್ ಒಂದು ನನಗೆ ತುಂಬ ತುಂಬ ಈಸಿಯಾಗಿ ಬರುತ್ತೆ ಅಂತ ಹೇಳಿದ್ರೆ ವೇರಿಯೇಷನ್ಸ್. ಆ್ಯಕ್ಟ್ ಮಾಡೋದು ಈಸಿ, ಸುಮ್ಮನೆ ಏನೋ ಹೇಳಿದ್ರೆ ಏನೋ ಒಂದು ಮಾಡಿಬಿಟ್ಟು ರೆಫರೆನ್ಸ್ ಒಂದಷ್ಟು ಮೂವೀಸ್ ನೋಡುತ್ತೀವಿ ಏನೋ ಮಾಡ್ಬಿಟ್ಟು ಹೋಗೋದು. ಬಟ್ ವೇರಿಯೇಷನ್ಸ್, ಒಂದು ಡೈಲಾಗಲ್ಲಿ ವೇರಿಯೇಷನ್ಸ್ ಹೇಳ್ಕೊಡ್ತಾರಲ್ಲ, ಅದಕ್ಕೆ ನಂಗೆ ನಿಜವಾಗ್ಲೂ ನಾನು ಟಿಲ್ ನಾವು ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಸಲ್ಲಿ the best director ನಂಗೆ ವೇರಿಯೇಷನ್ಸ್ ಹೇಳ್ಕೊಡೋದು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮನ್ಸರ ನನ್ನ ಅದು ಎರಡನೇ ಮಾತಿಲ್ಲ. ಜೊತೆಗೆ ಪ್ರೊಡ್ಯೂಸರ್ಸ್, ನಾನು ಏನಕ್ಕೆ ಇಲ್ಲಿ ಪ್ರೊಡ್ಯೂಸರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಮಂಜು ಸರ್ ನಮ್ಮ ತಂದೆ ಅಂತಲ್ಲ, ನಾನು ಯಾವಾಗಲೂ ಪ್ರೊಡ್ಯೂಸರ್ ಅಂದರೆ ಅವರು ಪ್ರೊಫೆಷ್ನಲಿ ಕಾಸು ಇಸ್ಕೊಂಡಿದ್ದೀನಿ, ನಾನು ಫ್ರೀಯಾಗಿ ಆ್ಯಕ್ಟ್ ಮಾಡಿಲ್ಲ. <laughs> ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರು ರಮೇಶ್ ಸರ್ ಮತ್ತು ಮಂಜು ಸರ್ ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ಅಂದರೆ, ಡೈರೆಕ್ಟರ್ ಸರ್ ಅಂದರೆ ಅವ್ರಿಗೆ ಪ್ರಾಣ. ನನಗೆ ಒಂದು ಮಾತ್ರ ಗೊತ್ತು ಅಂದರೆ, ಡೈರೆಕ್ಟರ್ ಏನು ಹೇಳಿದ್ರು ಲೈನ್ ಕ್ರಾಸ್ ಮಾಡಲ್ಲ. ನಾನು ಆರ್ಟಿಸ್ಟಾಗಿ ಏನೋ ಒಂಚೂರು ರಿಕ್ವೆಸ್ಟ್ ಮಾಡ್ತೀನಿ ಹಿಂಗೆ ಬೇಕು ಅಂತ, ಆರ್ಟಿಸ್ಟ್ ನೋ ಡೈರೆಕ್ಟರ್ ಅವ್ರು ಇವತ್ತಿಗೂ ಒಂದು ಹೇಳೋದು ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ, ಇತ್ತೀಚೆಗೆ ಕೇಳ್ತಾರೆ ಏನು ಹೀರೋ ಯಾರು, ಹೀರೋ ಯಾರು ಅಂತ. ಸಿನಿಮಾಗೆ ಅವ್ರು ಮೊನ್ನೆ ಹೇಳಿದ್ರು, ನಮ್ಮ ಕತೆನೇ ಹೀರೋ ಸರ್ ಅಂತ. ನಿಜವಾಗ್ಲೂ ಅದು ತುಂಬ ತುಂಬ ಖುಷಿ ಆಯಿತು ಸರ್ ನಂಗೆ ಹೇಳಿದ್ದು. ಯಾಕಂದರೆ ಇವತ್ತಿನ ದಿವಸಕ್ಕೆ ಎಲ್ಲ ಮಲ್ಟಿ ಸ್ಟಾರ್ ಹೋಗ್ಬಿಟ್ರಿ, ಎಲ್ಲ ಸ್ಲೋ ಮೋಷನ್ ವಾಕ್ ಆಗ್ಬಿಡ್ತು, ಯೂಟ್ಯೂಬರ್ಸೇ ನಮ್ಗೆ ತೆಗೆದುಬಿಟ್ರು ಶಾರ್ಟ್ ನಡ್ಕೊಂಬರ್ತಾ. ಬಟ್ ಒಂದು ಕತೆ ಇದೆಯಲ್ಲ ಸರ್, ಈ ಕತೆ ಇದೆಯಲ್ಲ, ನಿಜವಾಗ್ಲೂ ನನಗೆ ಅವತ್ತು ಕತೆ ಕೇಳಿದಾಗ ಏನಂತ ಗೊತ್ತಾಗಿಲ್ಲ. ಇವತ್ತು ನಡೀತಾರೆ ಎಲ್ಲ ಘಟನೆಗಳು ನೋಡಿದಾಗ, ಏಯ್ ಪರ್ಫೆಕ್ಟ್ ಕತೆ ಅಲ್ವಾ ಇದು ಗುರು, ಇದು ಪರ್ಫೆಕ್ಟ್ ಕತೆ, ನಾನು ಲಕ್ಕಿ ನಂಗೆ ಸಿಕ್ಬಿಡ್ತಿದ್ದು. DuniyaVijay ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬೆಳೆದವ್ರು ಹುಡುಗ ನಾನು, ಒಂದು ತುಂಬ ಕ್ಲೋಸ್ ಬಾಂಡ್ ಕೂಡ ಇದ್ದೋ ನಾನು. ಅವರೆಲ್ಲ ಜೊತೆ ಆ್ಯಕ್ಟ್ ಮಾಡೋದು ಇದೆಯಲ್ಲ, ಅದೊಂದು I think it was blessing for me ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಸ್ಗೆ, ಎಲ್ಲ ಟೆಕ್ನಿಷಿಯನ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ತುಂಬ ತುಂಬ ಇದೆ ಈ ಸಿನಿಮಾದಲ್ಲಿ, ಆಯ್ತಾ, ಇನ್ನೂ ಏನು ಬಿಡ್ತಾ ಇಲ್ಲ ಅವ್ರು. ಆ್ಯಕ್ಚುಲಿ ಒಳಗಡೆ ಒಂದು ಮಿಷಿನ್ ಗನ್ನೇ ಇದೆ, ಸುಮ್ಮನೆ ಅವರು ಒಂದೊಂದು ಬುಲೆಟ್ ಹಾರಿಸ್ತಾರೆ ಅಷ್ಟೇ, ನನಗೆ ಗೊತ್ತು ಅಷ್ಟೇ. Thank you.
ಈಗ ಹೀರೋಗಳಂದ್ರೆ ಸಿನಿಮಾಗಳಲ್ಲಿ ತುಂಬಾ ಮೂಗು ತೂರಿಸ್ತಾರೆ. SNarayan sir ಇದ್ರಲ್ಲಿ ಅದೆಲ್ಲ
ಮೂಗಲ್ಲ, ಫಿಂಗರ್ ಹಾಕೋಕ್ಕಾಗಲ್ಲ. ಇಲ್ಲ ಸರ್, ಅಂದರೆ ಯೂಶ್ವಲಾಗಿ ಡಿಸ್ಕಷನ್ಸ್ ಅಂತ ಇರುತ್ತೆ ಸರ್ ಯಾವಾಗಲೂ. ನನಗೆ ಅದು ಕೆಲವು ಸತಿ ಅದು ತಪ್ಪಾದಾಗ ಅದು ಮೂಗ್ ತೋರಿಸೋದು ಅಂತ ಹೇಳೋದು, ಕೆಲವು ಸತಿ ಅದು ಒಳ್ಳೆ ರೀತಿಲಿ ಅಂತ ಇರೋದು. ಅಂದರೆ ಸೀನಿಯರ್ಸ್ ಆ್ಯಕ್ಟರ್ಸ್ ಹೇಳ್ತಾ ಇರೋದು. ಇವಾಗ ನಮ್ಮ ಸ್ಟೇಚರ್ಗೆ ನಾನು ಹೋಗ್ಬಿಟ್ಟು SNarayan ಸರ್ನ ಕೇಳೋಕ್ಕಲ್ಲ sir, because he has giving legendary hits, I am just a newcomer ಅಷ್ಟೇ. ಸೊ ಒಂದು ಕ್ರಿಯೇಟಿವ್ ಒಂದು ಐಡಿಯಾಸ್ ಇಲ್ಲ ಐಡಿಯಾಲಜೀಸ್ ಅಂತ ಇರುತ್ತೆ, ಅದನ್ನು ಕೇಳ್ತೀವಿ ಯೂಶುವಲ್ ಆಗಿ. ಬಟ್ ಇವಾಗ ನಾರಾಯಣ್ ಸರ್ ಜಜ್ಮೆಂಟ್ ಮೇಲೆ ಫೈನಲ್ ಆಗಿ ಹೋಗೋದು ಎಂಡ್ ಆಫ್ the day. ಯಾಕಂದರೆ ಇವಾಗ ಒಂದೇನೋ ಹೇಳ್ತೀನಿ, ಸರ್ ಇದು ಚೆನ್ನಾಗಿದೆಯಲ್ವಾ ಸರ್ ಅಂತ ಹೇಳ್ತೀನಿ, ಅವ್ರು ಆ ಕಡೆ ಇನ್ನೊಂದು ವೇರಿಯೇಷನ್ ಹೇಳ್ತಾರೆ. ಡಬ್ಬಿಂಗ್ ಮಾಡ್ತಾ ಯೂಶುವಲ್ ತುಂಬ ಸತಿ ನಡೀತಾ ಇತ್ತು, ಹೇಳು ಚಿನ್ನ ಅಂತ ಹೇಳು, ಈ ಥರ ಹೇಳ್ತೀನಿ ಸರ್ ಚೆನ್ನಾಗಿದೆಯಲ್ಲ ಅಂತ, ಈ ಥರ ಹೇಳು ಅಂತ ಒಂದು ಡೈಲಾಗ್ ಏನೋ ಒಂದು ವೇರಿಯೇಷನ್ ಇರುತ್ತೆ. ಹೇಳಿದಾಗ ಹೇ ಇದ್ಯಾಕೆ ನನಗೆ ಹೊಳಿಲಿಲ್ಲ, ಅರೆ ನನಗೆ 100% ಅವ್ರನ್ನ ಕೇಳೇ ಕೇಳ್ತೀನಿ ಸರ್ ಇದು ಹೆಂಗೆ ಅನಿಸುತ್ತೆ ಅಂತ. ಯಾಕಂದರೆ ನಾನು ಆ್ಯಕ್ಟ್ರಾಗಿ ನಾನು ಕಲಿಬೇಕಲ್ವ ಸರ್, ಸುಮ್ಮನೆ ಹೇಳಿದೆಲ್ಲ ಕೇಳ್ಕೊಂಡ್ರೆ ನಾನು ಕಲಿದೆ. ಅವಾಗ ಹೇಳ್ದಾಗ ನಾನು ಕೇಳ್ತೀನಿ ಸರ್ ಇದು ಅನಿಸ್ತದೆ ಸರ್ ಹಿಂಗೆ ಅಂದಾಗ, ಅವ್ರು ಹೇಳಿದಾಗ ನನ್ನ ಕನ್ವಿಕ್ಷನ್ ನನಗೆ ಅದು ಗ್ಯಾರಂಟಿಯಾಗಿ ಅನಿಸಿದಾಗ ನಾನು ಕಲ್ತ್ಕೊಂಡು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. So I think that is where we learn ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಬೇರೆ ಏನಿದೆಯಾ?
ರಾಜ್ಕುಮಾರ್ ಅವ್ರಿಗೆ, ವಿಶ್ವನಾಥ್ ದೊಡ್ಡ ದೊಡ್ಡವ್ರಿಗೆ ಆಕ್ಷನ್ ಕಟ್ ಹೇಳಿರೋರು.
Correct sir.
ನಿಮ್ಗೆ ಆಕ್ಷನ್ ಬೇರೆ ಅಂತ.
ಸರ್ ದೇವರಣ್ಣ ಅದೊಂದು ದೊಡ್ಡ ಭಯ ಆಯಿತು ಸರ್ ನನಗೆ. ಫಸ್ಟ್ ಟೈಮ್ ನಾರಾಯಣ್ ಸರ್ ಅಂದ್ರೆ ನನಗೆ ಭಯ ಇದ್ದಿದ್ದೇನು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ನಾರಾಯಣ್ ಸರ್ ಡೈರೆಕ್ಟರ್ ಅಂತ ಹೇಳಿದಾಗ ನನಗೆ ಇತ್ತೀಚೆಗೆ ನಾರಾಯಣ್ ಸರ್ ತುಂಬ ಯಂಗ್ಸ್ಟರ್ಸ್ಗೆ ಮಾಡ್ಕೊಂಬಂದಿದ್ರು. ಬಟ್ ಒನ್ ಟೈಮಲ್ಲಿ ಲೆಜೆಂಡ್ಸ್ ನಮ್ಮ ಬಾಸ್ ವಿಷ್ಣು ಸರ್ಗೆ, ಅಣ್ಣವ್ರಿಗೆ, ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗೆ ಆ್ಯಕ್ಷನ್ ಕಟ್ ಹೇಳಿದವರು. ಆ್ಯಕ್ಟರ್ಸು ಅಣ್ಣವರು ವಿಷ್ಣು ಸರಲ್ಲಿ ಎಷ್ಟು ಸಿನಿಮಾ ಮಾಡಿದವರು, ಎಕ್ಸ್ಪೀರಿಯನ್ಸ್ ಏನು, ಎನ್ಸೈಕ್ಲೋಪೀಡಿಯಾ ಅದು. ಅಂಥವ್ರ ಜೊತೆ ಕೆಲಸ ಮಾಡೋರು ಬಟ್ ಡೈರೆಕ್ಟ್ರು ನಾನು ಹೆಂಗೆ ಒಬ್ಬ ಆ್ಯಕ್ಟ್ರ ಕನ್ವಿನ್ಸ್ ಮಾಡಲಿ ಅಂದರೆ, ಪ್ರತಿ ಸತಿ ಡೈರೆಕ್ಟರ್ಗೆ ಆ್ಯಕ್ಟ್ರ್ ಏನೋ ಮಾಡಿದಾಗ ಐ ಸಖತ್ತಾಗಿ ಮಾಡಿ ಅನ್ನೋ ಅನ್ಸೋದು ತುಂಬ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಲೆಜೆಂಡ್ರಿ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದಾರೆ, ಏನು ನೋಡದೇ ಇರೋದೇ ಇರಲ್ಲ ಅವರು. ನಾನು ಹೆಂಗೆ ಕನ್ವಿನ್ಸ್ ಮಾಡೋದೇ ದೊಡ್ಡ ಟಾಸ್ಕು. ಸೊ ನಾನು ಒಂದೇನು ಮಾಡಿದೆ ಅಂದರೆ ಸರೆಂಡರ್ ಆಗ್ಬಿಟ್ಟೆ. ಫಸ್ಟ್ 2 ದಿವಸ ಆ್ಯಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ ನನಗೆ ಗೊತ್ತಿರೋ ರೀತಿ. ಬಟ್ ಡೈರೆಕ್ಟ್ರು ಇಲ್ಲ ಇದು ಹಿಂಗೆ ಬೇಕು ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಹೇಳಿದಾಗ ಓಕೆ ಇದು ಸೆಟ್ ಆಗ್ತಾಯಿಲ್ಲ, ಅವ್ರಿಗೆ ಇಷ್ಟ ಆಗ್ತಾಯಿಲ್ಲ ಅಂದಾಗ ಏನು ಒಂದೇ ಕೇಳಿದ್ದು, ಸರ್ ನೀವೇನು ಹೇಳ್ತೀರೋ ಅದನ್ನು ನಾನು ಫಾಲೋ ಮಾಡ್ತೀನಿ ಅಂತ. ಸೊ ಇಡೀ ಸಿನಿಮಾ ಅವ್ರು ಇವತ್ತು ನಾಳೆ ದಿವಸ ಏನೇ ಅದು ಒಂದು ಅಪ್ರಿಸಿಯೇಷನ್ ಬರಲಿ, ಏನು ಪರ್ಫಾರ್ಮೆನ್ಸ್ ಆಗಲಿ, ಒಂದು ಕಾಮಿಡಿ ಆಗಲಿ ಮಾಡಿರೋದು, ಒಂದು ಏನೇ ಅಪ್ರಿಸಿಯೇಷನ್ ಚಪ್ಪಾಳೆ ಬಂದರೆ ದೇವರಣ್ಣ ಅದು 100% ನಾರಾಯಣ್ ಸರ್ಗೆ ಸಲ್ಲಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ರು ಏನು ಮಾಡಿದ್ರು ಅದನ್ನು ಕಾಪಿ ಮಾಡಿ ನನ್ನ ಸ್ಟೈಲನ್ನು ಆ್ಯಡ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you. Challenge sir, challenging ಏನು ಅಂತ ಹೇಳಿದ್ರೆ ಇವ್ರ ಹತ್ರ ಒಂಥರ ಈ ಸ್ನೈಪರ್ ಇದ್ದಂಗೆ ಸರ್ ನಾರಾಯಣ್ ಸರ್. ಇವಾಗ ಏನೋ ಒಂದು ಆ್ಯಕ್ಟ್ ಮಾಡ್ತಾ ಇರ್ತೀವಿ, ಹಿಂಗೆ ಬಂದು ನೋಡೋದಿರುತ್ತೆ, ಹಿಂಗೆ ಬಂದಿರುತ್ತೆ, ಹಿಂಗೆ ನಡ್ಕೊಂಡು ಹೋಗೋದಿರುತ್ತೆ. ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಇಲ್ಲಿ ಬಂದಾಗ ರೆಪ್ಪೆ ಡೌನ್ ಆಗಬೇಕು, ಇಲ್ಲಿ ನೋಡಬೇಕು, ಹಿಂಗೆ ನೋಡಬೇಕು, ಫೀಲ್ ಆಗಬೇಕು, ಇದು ಮಾಡಬೇಕು ಅಂತ. ಒಂದೇ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ ಇಲ್ಲ ಚಿಕ್ಕ ಎಕ್ಸ್ಪ್ರೆಷನ್ ಮಿಸ್ ಮಾಡಿದ್ರೆ ಅದನ್ನು ಕಂಡಿಡಿದು ಬಿಡ್ತಾರೆ. ಒಂದು ಡೈಲಾಗ್ ಹೇಳ್ಬೇಕಾದ್ರೆ ಒಂದು ವೇರಿಯೇಷನ್ ಡೌನ್ ಆದರೂ ಏನೋ ಒಂದು ಫೀಲ್ ಇರುತ್ತೆ, ಹೌದಾ ಸಾರ್ ಅಂತ ಇರುತ್ತೆ. ಹೌದಾ ಸಾರ್ ಅಂದ್ಬಿಡ್ತೀನಿ, ಹೌದಾ ಅಲ್ಲ ಹೌದಾ ಸಾರ್. ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ, ಎಕ್ಸ್ಪ್ರೆಷನ್ಸ್ ರಿಯಾಕ್ಷನ್ಸ್ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ. ನಾವು ಅದು ಕರೆಕ್ಟಾಗಿ ಮಾಡಿಲ್ಲ ಅಂದರು ಆ ಟೇಕ್ ಮತ್ತೆ ಅವ್ರು ತಂದು ತೋರಿಸ್ತಾರೆ, ಇದೊಂದು ಮಾಡಿಲ್ಲ ಅಂತ ಸಖತ್ ಪಿನ್ ಪಾಯಿಂಟ್ ಮಾಡ್ತಾರೆ. ಆ್ಯಸ್ ಅನ್ ಆ್ಯಕ್ಟರು ಏನಾರ ಕರೆಕ್ಟಾಗಿ ಶಾರ್ಪ್ ಆಗಿಲ್ಲ ಅಂದರೆ ದೇವರಣ್ಣ ಅವ್ರು ಹೇಳೋದು ಅರ್ಥನೇ ಆಗಲ್ಲ. ನಾವು ಅವ್ರನ್ನ ಅದಕ್ಕೆ ಸುಮ್ಮನೆ ಅವ್ರು ನೋಡ್ಕೊಂಡು ಕಾಪಿ ಮಾಡಿದೆ ಈ ಸಿನಿಮಾದಲ್ಲಿ.